kalburgi ಯ ಶ್ರೀ ವಿಠಲ ಮಂದಿರ ಟ್ರಸ್ಟ್ ವತಿಯಿಂದ ಆಷಾಢ ಏಕಾದಶಿ ಕಾರ್ಯಕ್ರಮವು ಇದೇ ಜುಲೈ ಆರರಂದು ಜರುಗಲಿದೆ. ಹದಿನೇಳನೇ ಶತಮಾನದಲ್ಲಿ ಸ್ಥಾಪನೆಗೊಂಡ ಮುನ್ನೂರು ಎಂಟು ವರ್ಷಗಳ ಪುರಾತನ ದೇವಾಲಯವಾದ ಶ್ರೀ ವಿಠಲ ಮಂದಿರ ಸ್ಟೇಷನ್ ಬಜಾರ್ ಪ್ರದೇಶದಲ್ಲಿರುವ ಈ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಏಕಾದಶಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ವಿಠಲ ಮಂದಿರ ಟ್ರಸ್ಟ್ ವತಿಯಿಂದ ತಿಳಿಸಿದ್ದಾರೆ.
ಸುಮಾರು ಮೂರುನೂರ ಎಂಟು ವರ್ಷಗಳಿಂದ ಹಿಂದ ಸ್ಥಾಪಿತವಾಗಿ ಗುಡಿ ಇದೆ. ಸುಮಾರು ಹದಿನೇಳುನೂರ ಹದಿನೇಳರಲ್ಲಿ ಇದು ಸ್ಥಾಪನೆಯಾಗಿತ್ತು. ಆಮೇಲೆ ಹದಿನೆಂಟು ನೂರ ನಲವತ್ತೆಂಟರಲ್ಲಿ ಇದ್ರ ಜೀರ್ಣೋದ್ಧಾರ ಆಗಿದೆ. ಆ ಭಾಳ ಹಳೆಯ ಗುಡಿ ಇದು, ವಿಠ್ಠಲ ಪಾಂಡುರಂಗನ ಗುಡಿ. ಇದಕ್ಕೆ ನಿರಂತರ ನಮ್ಮ ಹಿರಿಯರು ಕೂಡ, ಎಲ್ಲ ಸ್ಟೇಷನ್ ಬಜಾರಿನ ಎಲ್ಲ ಹಿರಿಯರು ಕೂಡ ಇದಕ್ಕೆ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಒಳಗೆ ನಾವು ಟ್ರಸ್ಟಿನ ವತಿಯಿಂದ ನಾವು ಇದಕ್ಕೆ ಎಲ್ಲ ಪ್ರತಿ ವರ್ಷವೂ ಆಷಾಢಿ ಏಕಾದಶಿ ಯಾವ ಯಾವ ರೀತಿ ನಮ್ಮ ಪಂಢರಪುರದಲ್ಲಿ ಆಚರಣೆ ಮಾಡ್ತಾರೆ, ಆ ರೀತಿ ವಿಜೃಂಭಣೆಯಿಂದ ಈ ಆಷಾಢಿ ಏಕಾದಶಿಯನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಳಗ್ಗೆ ಆ ಒಂದು ದೇವರ ಕಾಕಡ ಆರತಿ ಆಗತ್ತೆ. ತದನಂತರ ಪೂಜೆ ಪುರಸ್ಕಾರ, ಅಲಂಕಾರ ಎಲ್ಲ ರೀತಿ ಕಾರ್ಯಕ್ರಮಗಳು ಇದೆ. ಆಮೇಲೆ ಭಜನಾ ಕಾರ್ಯಕ್ರಮಗಳನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತುವರೆಗೆ ಭಜನಾ ಕಾರ್ಯಕ್ರಮವೂ ಇರುತ್ತದೆ. ಸುಮಾರು ಹೋದ ವರ್ಷವೂ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಭಕ್ತರು ಬಂದು ಆಶೀರ್ವಾದ ಪಡೆದಿದ್ದರು. ಈ ವರ್ಷವೂ ಕೂಡ ಎಲ್ಲರಿಗೆ ನಾವು ವಿನಂತಿ ಮಾಡ್ತೀವಿ, ಎಲ್ಲರೂ ಯಾರು ಪಂಢರಪುರಿಗೆ ಹೋಗ್ಲಿಕ್ಕೆ ಸಾಧ್ಯವಾಗಲ್ಲ, ಆ ಜನ ಬಂದು ಈ ವಿಠ್ಠಲ ಮಂದಿರ ದರ್ಶನಕ್ಕೆ ಆ ದಿನ ಆಷಾಢಿ ಏಕಾದಶಿ ವಿಠ್ಠಲ ಪಾಂಡುರಂಗನ ದರ್ಶನ ಪಡೆದು ಕೃತಜ್ಞರಾಗಬೇಕು, ಎಲ್ಲ ಸುಖ ಶಾಂತಿ ಸಮೃದ್ಧಿ ಐಶ್ವರ್ಯ ಆರೋಗ್ಯ ಪಡಿಬೇಕು ಅಂತ ನಾವು ಟ್ರಸ್ಟ್ ವತಿಯಿಂದ ನಾವು ಎಲ್ಲರಿಗೆ ಕೇಳ್ಕೊಳ್ತಾ ಇದ್ದೀವಿ.
ಆಷಾಢ ದೊಡ್ಡ ಏಕಾದಶಿ ಅದರ ಸರ್. ಎಲ್ಲರೂ ಭಕ್ತರು ಬಂದು ದರ್ಶನ ಪಡಿಬೇಕು, ಪಾಂಡುರಂಗನ ಆಶೀರ್ವಾದ ತಗೋಬೇಕು, ಬರಬೇಕು. ಇದೊಂದು ಸರ ಮುಂಜಾನೆ ಆರು ಮೂವತ್ತಕ್ಕೆ ಮಾಯಾ ಮಂದಿರಲಿಂದ ಸೂಪರ್ ಮಾರ್ಕೆಟ್ ಜಗತ್ತು ವಲ್ಲಭಾಯ್ ಪಟೇಲಿಂದ ವಿಠ್ಠಲ ಮಂದಿರಿಗೆ ಪ್ರಭಾತ್ ಫೇರಿ ಬರ್ತದೆ. ಆದಷ್ಟು ಒಂದು ಸಾವಿರ ಜನರು ನಡ್ಕೋತ ಮಾಯಾ ಮಂದಿರ ನೋಡಿ ಸೂಪರ್ ಮಾರ್ಕೆಟ್ ಜಗತ್ತಿನಿಂದ ಭಜನೆ ಮಾಡ್ಕೋತ ವಿಠ್ಠಲ ಮಂದಿರ ತನಕ ಬರ್ತಾರೆ.
ಭಜನೆ ಮಾಡ್ತಾರೆ.
ಆ ಎಲ್ಲ ಭಕ್ತರಿಗೆ ನಾ ಹೇಳ್ತೀನಿ, ಎಲ್ಲೆಲ್ಲಿ ಜಗತ್ತು ಬರ್ತದೆ, ಮಾರ್ಕೆಟ್ ಬರ್ತದೆ, ಜೈನ್ ಆಗಿ ನಾವು ತಾವು ಬರ್ಬೋದು. ಸ್ಟೇಷನ್ ಬಜಾರ ತನಕ ಬಂದು ವಿಠ್ಠಲ ಪಾಂಡುರಂಗನ ದರ್ಶನ ತೊಗೊಂಡು ಆರತಿ ತೊಗೊಂಡು ಎಲ್ಲ ಭಕ್ತರು ಬಂದು ದರ್ಶನ ಮಾಡಿ ಹೋಗ್ತಾರೆ.
ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ನಾವು ಈ ವರ್ಷ ಒಂದು ವಿಠ್ಠಲ ರುಕ್ಮಿಣಿಗೆ ಒಂದು ಬೆಳ್ಳಿ ಕವಚ ಮಾಡಬೇಕು ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದೇವೆ. ಭಕ್ತಾದಿಗಳು ಈ ಬೆಳ್ಳಿ ಕವಚಕ್ಕಾಗಿ ತನುಮನದಿಂದ ಸಹಾಯ ಮಾಡಬೇಕಂದು ವಿನಂತಿ.